ನಮ್ಮಮ್ಮಗೆ ಕೇಳೋಣ, ಬೈಕ್ ತಗೋತಿದ್ದೀನಿ ಅಂತ ಹೇಳೋಣ ನೋಡೋಣ. ಮಾ
हम्म
ಮಾ ಈ ಕಾಯ್ ಕರೀತಿ
हम्म काय करा खार
ಹ್ಮ್ ಮಾ ಈ ಬೈಕ್ ಲೂಕಾಯ್ ಮಾ
ಮಾನ ಮರ್ಯಾದೆ काय करता ही बात केची कार तुम्हाला हा गुंಡ್र गोवीर जीव वेरोची उये कोडी उये कोडी हा ना जको तू बाईक लुचू केची नारा तू हा ಮಾನ ಮರ್ಯಾದೆ छे छोड गुंड्र गोवी वेगोची
ಮಾ
बाईक लोपर मेल रे.
ಯಪ್ಪ ಯಪ್ಪ ಕಟ್ಟೆ ಮಾಡ್ಬಿಟ್ರು.
Da
ದಸ್ರಳಿ ದಸ್ರಳಿ ಡಿವೈಸ್ ಎಲ್ಲ ಮಸ್ತಾಗಿದ್ರ ಅನ್ಕೊಂಡಿದ್ದೀನಿ. ಸೊ ಫೈನಲಿ ಎರಡು ವರ್ಷ ಆದಮೇಲೆ ಬೈ ಬೈಕ್ ಡೆಲಿವರಿ ಆಗ್ತಾ ಇದೆ. ನಾನು ಆ ಬೈಕ್ ಬಗ್ಗೆ ಹೇಳ್ತೀನಿ. ಇವತ್ತು ಬೈಕ್ ಡೆಲಿವರಿ ಪಿಕಪ್ಗೆ ಹೋಗ್ತಾ ಇದ್ದೀನಿ. ಸಖತ್ ಖುಷಿ ಆಗ್ತಾ ಇದೆ. ನನ್ನ ಡ್ರೀಮ್ ಬೈಕು ಮತ್ತೆ ತಗೋತಾ ಇದ್ದೀನಿ. ಫೈನಲಿ ರಿಷಿ ಇವಾಗಿದ್ದಾನೆ. ಸೊ ಇವನಿಗೂ ಕರ್ಕೊಂಡು ಹೋಗ್ತಾ ಇದ್ದೀನಿ ಬೈಕ್ ಡೆಲಿವರಿಗೆ. ಸೊ ಇನ್ನೇನು ಬೈಕು, ಏಯ್ ಮಂಗಣ್ಣ, ಬೈಕು ಕ್ಯಾಲಿಫೋರ್ನಿಯಾಯಿಂದ ಡೆಲಿ ಶಿಪ್ ಆಗಿ ಬರ್ತಾ ಇದೆ. ಸೊ ಏನಕ್ಕೆ ಅಂತ ಎಲ್ಲ ಹೇಳ್ತೀನಿ ಡೀಟೇಲಾಗಿ. ಸೊ ಇನ್ನೇನು ಬೈಕ್ ಡೆಲಿವರಿ ನೋಡಿ, ಎಕ್ಸೈಟ್ ಆಗಿಬಿಟ್ಟಿದ್ದಾನೆ ರಿಷಿ. ಸೊ ಬೈಕು ಇನ್ನೇನು ಇವಾಗ ಡೆಲಿವರಿಗೆ ಹೋಗ್ತಾ ಇದ್ದೀವಿ. ರಿಷಿ ಜಾಬಾಕೆ bike delivery. Next shot bike ಹತ್ರ ಹೋಗೋಣ ಅಂತೆ. One two three ಯಾ ದಸ್ರಳಿ ದಸ್ರಳಿ. ಓಕೆ, ಇವಾಗ ಇದ್ರ ಹತ್ರ ಬಂದ್ವಿ. ನೋಡಿ wear house. So first time bike ನೋಡ್ತಾ ಇದ್ದೀವಿ. ಸೊ ಕ್ಯಾಲಿಫೋರ್ನಿಯಾಯಿಂದ ಬಂದಿದೆ. ರಿಷಿ ಬೈಕ್ ದೇಕಾಕೆ? ಹಾಂ ಓಕೆ, ನೋಡೋಣ ಅಂತೆ. ವೇರ್ ಹೌಸಿಗೆ ಬಂದಿದೆ. ಇಲ್ಲೇ ಡಾಕು ಇಲ್ಲಿ ಓಪನ್ ಆಗಿದೆ, ನೋಡೋಣ ಅಂತೆ ಬನ್ನಿ.
ರಿಷಿ ಇಲ್ಲಿ ಬರು.
Come on the back. Oh, come on the back. She, bye. Yay! Yay! Holy guacamole man, ಏನು ಗುರು ಇಷ್ಟು ಸಖತ್ತಾಗಿದೆ ಇದು. ವಾವ್, ಓ ಮೈ ಗಾಡ್ ಇಲ್ಲ. ಅಬ್ಬಾ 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 ಅಬ್ಬಾ, ಹೊಸದು ಇಷ್ಟು ಚೆನ್ನಾಗಿರಲ್ಲ ಗುರು, ಅಷ್ಟು ಸೂಪರ್ ಆಗಿದೆ. ಬಾ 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 ಬಾ. ರಿಷಿ ದೇಕ್ ಬೈಕ್ ದೇಕ್ ಪುಟ್ಟ. ಆ ಬಾ. ಸೊ ಸಿಕ್ಕಾಪಟ್ಟೆ ಸ್ಪೆಕ್ಸ್ ಇದೆ, ಫುಲ್ಲಿ ಲೋಡೆಡ್ ಗಾಡಿ ಇದು. ಫ್ಯಾಕ್ಟ್ರಿ ಅಲಾರಮ್ಮು ಏನೇನೋ ಇದೆ, ಎಲ್ಲ ನಾನು ಒಂದೊಂದೇ ಹೇಳ್ತೀನಿ. ಅಬ್ಬಾ, ಸೀಟು ಅಷ್ಟೇ.
ಬೈಕ್ ಬೈಕ್ ಹೆಂಗ್ ಮಾಡುತ್ತೆ ಬೈಕ್?
ಅಬ್ಬಾ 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 ಅಬ್ಬಾ, ಏನು ಗುರು ಇಷ್ಟು ಸಖತ್ತಾಗಿದೆ.
ಅವ್ನು ಮಾಡ್ತಾನೆ ನೋಡಿ ಬೈಕ್ ಹೆಂಗ್ ಮಾಡುತ್ತೆ ಅಂತ.
ಹಾಂ, ಆ್ಯಕ್ಚುಲಿ ಫುಲ್ ಖುಷಿ ಗುರು. ಅಂದರೆ ನೋಡೇ ಇರಲಿಲ್ಲ ಬೈಕು, ಹಂಗೆ ಆರ್ಡ್ರ್ ಮಾಡಿದ್ದು ಫುಲ್ ಆನ್ಲೈನಲ್ಲಿ. ಸೊ ಬಾ, ಸಕ್ಕತ್ತಾಗಿದೆ ಗುರು ಬೈಕ್. ಓಕೆ, ಬೈಕ್ ಸ್ಟಾರ್ಟ್ ಮಾಡೋಣ ಅಂತೆ.
ಸ್ಟಾರ್ಟ್ ಆದ್ರೆ ಓಡ್ ಬರ್ತಾನೆ.
ಅಬ್ಬಾ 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 ಅಬ್ಬಾ. ಓಕೆ, ಬೈಕ್ ಡೆಲಿವರ್ ಆಯಿತು. ಸೊ ತುಂಬ ಖುಷಿ ಆಗ್ತಾ ಇದೆ. ಸೊ ನನ್ನ ಹೆಂಡ್ತಿಗೆ thanks ಹೇಳಬೇಕು, ಯಾಕಂದರೆ ಎಷ್ಟು ಯೋಚಿಸಿದ್ದೀನೋ ತಗೊಳಕ್ಕೆ ನನಗೂ ಗೊತ್ತಿಲ್ಲ. ಓಕೆ, ಬಟ್ ಅದೇ ಸೇಫಾಗಿ ರೈಡ್ ಮಾಡಬೇಕು. ಸೊ ಮತ್ತೆ ಬೇಗ ಬೈಕ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋಕ್ಕೆ ಇನ್ನೊಂದು ವಿಡಿಯೋ ಮಾಡ್ತೀನಿ. ಸೊ ಅದಕ್ಕೆ ಅಲ್ಲಿ ತನಕ ಎಲ್ಲರೂ ಎಂಜಾಯ್ ಮಾಡಿ, ಸಿಗೋಣ ಅಂತೆ. ರಿಷಿ, ಐ ಅರೆ ರಿಲ್ಯಾಕ್ಸ್ ಕೇಮಾ, ಜಲ್ದಿಯಾ ಜಲ್ದಿಯಾ. ಅವನು ಆಟ ಆಡ್ತಾ ಇದ್ದಾನೆ. ಓಕೆ, ಸಿಗೋಣ ಅಂತೆ, ರಿಲ್ಯಾಕ್ಸ್.